ಜೀವನ ಸಂಗಾತಿ ಅಧ್ಯಾಯ 28. ಅನನ್ಯ ಮಾತ್ರ ಆರುಷಿ ಊಟಕ್ಕೆ ಹೋಗೋದನ್ನೇ ಕಾಯ್ತಾ ಇದ್ಲು. ಅವಳ ಕಾಯುವಿಕೆ ಅಂತ್ಯವಾಗುವಂತೆ ಆರುಷಿ ಬಾಸ್ಗೆ ಊಟ ಕೊಟ್ಟು ಕ್ಯಾಂಟೀನ್ ಕಡೆಗೆ ಹೋದ್ಲು. ಅವಳ ಮುಂದೆ ಅನನ್ಯ ಹಲ್ಲು ಕಚ್ಚಿ ಮುಖವೆಲ್ಲ ಕೆಂಪು ಮಾಡಿಕೊಂಡು ಕೆಂಪು ಗೊರಿಲ್ಲ ಥರ ನಿಂತಿದ್ಲು. ಅನನ್ಯಾಳನ್ನ ಆ ರೀತಿ ನೋಡಿದ ಆರುಷಿಗೆ ಏನೂ ಅನ್ನಿಸ್ಲಿಲ್ಲ. ಆದರೆ ಕೋಪಗೊಂಡಿದ್ದ ಅನನ್ಯ ಮಾತ್ರ ಆರುಷಿ ಎದುರುಗಡೆ ನಿಂತು, ಆರುಷಿ ಏನಿದೆಲ್ಲ, ನೀನು ಈ ರೀತಿ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಕೋಪದಲ್ಲೇ ಕೇಳಿದ್ಲು. ಆದರೆ ಆರುಷಿ ಈ ರೀತಿಯ ಪ್ರಶ್ನೆಗಳಿಂದ ಅನನ್ಯಾಳ ಕಡೆಯಿಂದ ನಿರೀಕ್ಷೆ ಮಾಡಿದ್ಲು. ಯಾಕಂದರೆ ಆರುಷಿ ಅಲೋಕ್ನ ಕ್ಯಾಬಿನ್ನಲ್ಲಿ ಇದ್ದಾಗ ಅನನ್ಯ ಬಂದು ಹೋಗಿದ್ದನ್ನು ಆರುಷಿ ಸೂಕ್ಷ್ಮ ಕಣ್ಣುಗಳಿಂದ ಗಮನಿಸಿದ್ಲು. ಯಾವುದು ಅನನ್ಯ, ನಾನು ಊಟ ಮಾಡ್ತಾ ಇರೋದ್ರಲ್ಲಿ ಏನು ತಪ್ಪಿದೆ? ಹಸ್ವಾಗಿತ್ತು, ಅದಕ್ಕೆ ಊಟ ಮಾಡ್ತಾ ಇದ್ದೀನಿ ಅಂತ ಕ್ಯಾಶುಯಲ್ ಆಗಿ ಹೇಳಿದ್ಲು ಆರುಷಿ. ಈ ಮಾತನ್ನ ಕೇಳಿದ ಅನನ್ಯ ಮತ್ತಷ್ಟು ಕೋಪಗೊಂಡ್ಲು. ಅದಲ್ಲ ಕಣೆ, ನೀನು ಅಲೋಕ್ ಸರ್ ಕ್ಯಾಬಿನ್ನಲ್ಲಿ ಏನು ಮಾಡ್ತಾ ಇದ್ದೆ ಅಂತ ಕೇಳಿದ್ಲು. ನೀನು ಅಂದ್ಕೊಂಡಿರೋ ಹಾಗೇನೂ ಇಲ್ಲ ಅನನ್ಯ, ಹೇಳಿದ್ಲು ಆರುಷಿ. ನಾನು ಬಾಸ್ ಕ್ಯಾಬಿನ್ಗೆ ಹೋದಾಗ ಯಾವುದೋ ಒಂದು ಫೈಲ್ ಸಿಕ್ಕಿರಲಿಲ್ಲ ಅಂತ ಹುಡುಕ್ತಾ ಇದ್ದೆ. ಆಗ ಬ್ಯಾಲೆನ್ಸ್ ತಪ್ಪಿ ಬೀಳೋಕೆ ಹೋದವಳನ್ನು ಹಿಡ್ಕೊಂಡ್ರು ಅಷ್ಟೆ. ಆದರೆ ಅದರಲ್ಲಿ ನೀನು ಕೋಪ ಮಾಡ್ಕೊಳ್ಳೋ ಅಂಥದ್ದು ಏನಿದೆ ಕೇಳಿದ್ಲು ಆರುಷಿ. ಅನನ್ಯಾಗೆ ಆರುಷಿಯ ಈ ಆ್ಯಟಿಟ್ಯೂಡ್ ನೋಡಿ ಮತ್ತಷ್ಟು ಉರಿದು ಹೋಯಿತು. ಓಹೋ, ಅಷ್ಟೇನಾ? ಹಾಗಿದ್ರೆ ನಿನ್ನೆ ನೀನು ನಮ್ಮ ಮನೆಯಲ್ಲಿ ನನಗೆ ಕೊಟ್ಟ ಮಾತಿಗೆ ಏನೂ ಬೆಲೆನೇ ಇಲ್ವೋ ಅಂತ ವ್ಯಂಗ್ಯವಾಗಿ ಕೇಳಿದ್ಲು ಅನನ್ಯ. ಒಂದು ಹೋಗಿ ಇನ್ನೊಂದು ಮಾಡೋದು ಖಂಡಿತ ಅಂತ ಮನಸ್ಸಲ್ಲೇ ಅಂದುಕೊಂಡ ಆರುಷಿ ಅನನ್ಯಾಳ ಹತ್ರ, ನೋಡು ಅನನ್ಯ, ಇದು ಆಫೀಸ್, ಜೋರಾಗಿ ಮಾತಾಡಿ ಸೀನ್ ಕ್ರಿಯೇಟ್ ಮಾಡಬೇಡ. ನಾನು ಹೇಳಿದ್ದನ್ನು ಮಾಡಿಕೊಡ್ತೀನಿ, ನೀನು ಈಗ ಬಂದು ಇಲ್ಲಿ ಕೂತ್ಕೋ, ನಾನು ಹೇಳಿದ್ದನ್ನು ಸಮಾಧಾನವಾಗಿ ಕೇಳಿಸ್ಕೊ ಹೇಳಿದ್ಲು ಆರುಷಿ. ಅಲ್ಲಿ ಏನು ನಡೀತು ಅನ್ನೋದನ್ನು ತಿಳ್ಕೊಳ್ಳೋ ಸಲುವಾಗಿ ಅಸಮಾಧಾನದಿಂದಲೇ ಬುಸುಗುಡುತ್ತಾ ಆರುಷಿ ಹತ್ರ ಕೂತ್ಕೊಂಡ್ಲು ಅನನ್ಯ. ಅನನ್ಯ ಹೇಳ್ಹೋದ ಮಾತನ್ನೇ ನಂಬ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ ಅಂತ ಅಂದ್ಕೊಂಡ ವೈಶಾಲಿ ಇದೇ ಸರಿಯಾದ ಸಮಯ ಅಂತ ತನ್ನ ಗಂಡನ ಹತ್ರ ಹೋಗಿ ಅವರ ಕಿವಿ ತುಂಬೋ ಕೆಲಸ ಮಾಡೋಕೆ ರೆಡಿಯಾದರು. ಆಗಷ್ಟೇ ಕೆಲಸ ಮುಗಿಸಿ ಸಂಜೆ ಸಮಯಕ್ಕೆ ಮನೆಗೆ ಬಂದ ಶ್ರೀವತ್ಸ ಅವರ ಹತ್ರ ಬಂದರು ವೈಶಾಲಿ. ತನ್ನ ಗಂಡನಿಗೆ ಕಾಫಿ ಕೊಡುತ್ತಾ, ರೀ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಅಂತ ಪೀಠಿಕೆ ಹಾಕ್ತಾ ಇದ್ಲು ವೈಶಾಲಿ. ಅದೇನು ಹೇಳಮ್ಮ ಅಂತ ಕೇಳಿದ್ರು ಶ್ರೀವತ್ಸ. ಅದು ನಮ್ಮ ಅನನ್ಯಾಗೂ ಮದುವೆ ವಯಸ್ಸಾಯಿತು ಅಲ್ವಾ ಅಂತ ಮಾತನ್ನ ಶುರು ಮಾಡಿದ್ರು.
ಅದಕ್ಕೇನಂತೆ, ಒಳ್ಳೆ ಹುಡುಗನ್ನೇ ನೋಡಿ ಮದುವೆ ಮಾಡಿದ್ರೆ ಆಯಿತು ಬಿಡು. ಯಾವುದಕ್ಕೂ ಹುಡುಗನು ನಮ್ಮ ಮನೆಯ ಅಳಿಯನಾಗಿ ಇರೋದಕ್ಕೆ ಒಪ್ಪಿದ್ರೆ ನಮಗೂ ಕೂಡ ಅದೇ ಸಂತೋಷ. ಯಾಕಂದರೆ ನನ್ನ ಹತ್ರ ಇರೋ ಸಿರಾಮಿಕ್ಸ್ ಕಂಪನಿಯನ್ನು ಮತ್ತು ಫ್ಯಾಕ್ಟ್ರಿಯನ್ನು ಬರೋ ಅಳಿಯ ಮತ್ತು ಮಗಳು ನೋಡಿಕೊಂಡ್ರೆ ನಾನು ನೀನು ಉಳಿದಿರೋ ಜೀವನವನ್ನು ನೆಮ್ಮದಿಯಾಗಿ ಕಳೀಬೋದು ಅಂತ ಹೇಳಿದ್ರು. ಅವರ ಮಾತಿಗೆ ತಲೆ ತಲೆ ಚಚ್ಕೊಳ್ಳುವಂತೆ ಆಗಿತ್ತು ವೈಶಾಲಿಗೆ. ನಾನು ಹೇಳೋಕೆ ಬಂದಿರೋ ವಿಷಯನೇ ಬೇರೆ, ಇವರಿಗೆ ಇವರ ಆ ಕಿತ್ತೋದ ಸಿರಾಮಿಕ್ಸ್ ಕಂಪನಿ ಫ್ಯಾಕ್ಟ್ರಿಯೇ ಹೆಚ್ಚಾಗಿದೆ ಅಂತ ಗೊಣಗ್ದೋರು, ನಾನು ಹೇಳೋಕೆ ಬಂದಿರೋ ವಿಷಯನೇ ಬೇರೆ. ನಮ್ಮ ಅನನ್ಯ ಈಗ ಕೆಲಸ ಮಾಡ್ತಾ ಇರೋ ಆಫೀಸಿನ ಬಾಸ್ ಅದೇ ಆ ಅಲೋಕ್ಗೆ ಅವಳನ್ನು ಕೊಟ್ಟು ಮದುವೆ ಮಾಡಿದ್ರೆ ಹೇಗೆ? ಈ ವಿಚಾರವನ್ನು ಕೂಡ ನಾವು ಮನಸ್ಸಲ್ಲಿ ಇಟ್ಕೊಂಡು ತಾನೇ ಅನನ್ಯಾಳನ್ನು ಆಫೀಸಿಗೆ ಹೋಗುವಂತೆ ಮಾಡಿದ್ದು ಹೇಳಿದ್ರು ವೈಶಾಲಿ. ಹೌದು ವೈಶಾಲಿ, ನಾನು ಇದೇ ರೀತಿ ಯೋಚನೆ ಮಾಡಿ ಅನನ್ಯಾಳನ್ನು AR ಕಂಪ್ನಿಗೆ ಕಳಿಸಿದ್ದು. ಆದರೆ ಅಲೋಕ್ ಕಂಪ್ನಿಯಲ್ಲಿ ನಮ್ಮ ಕಂಪ್ನಿಯಲ್ಲಿ ಅವನು ನಮ್ಮಂತಹ 10 ಕಂಪನಿಗಳನ್ನು ನೋಡ್ಕೋತಾನೆ. ಅಂತಹದ್ದರಲ್ಲಿ ಜುಜುಬಿ ನನ್ನ ಒಂದು ಸಿರಾಮಿಕ್ಸ್ ಕಂಪನಿಗೋಸ್ಕರ ನನ್ನ ಮನೆಯ ಅಳಿಯನಾಗಿರೋಕೆ ಒಪ್ತಾನಾ? ಇದಕ್ಕೆ ಕಾರಣಕ್ಕೆ ನಾನು ಈ ಆಲೋಚನೆಯನ್ನು ಬಿಟ್ಟುಬಿಟ್ಟೆ ಅಂತ ಹೇಳಿದ್ರು ಶ್ರೀವತ್ಸ. ಇದಕ್ಕೆ ಬೇರೆ ಯಾವುದಾದ್ರೂ ದಾರಿ ಹುಡುಕಿದ್ರೆ ಆಯಿತು. ಹಾಗಾದರೆ ಈಗಲೂ ನಿಮಗೆ ಅನನ್ಯ ಅಲೋಕ್ನನ್ನ ಮದುವೆ ಆಗೋದು ಇಷ್ಟವಿದೆಯಾ ಕೇಳಿದ್ಲು ವೈಶಾಲಿ. ಹೌದು ವೈಶಾಲಿ, ನನಗೆ ಅನನ್ಯ ಅಂತಹ ದೊಡ್ಡ ಮನೆಯ ಸೊಸೆಯಾಗಿ ಹೋಗ್ತಾಳೆ ಅಂತಂದರೆ ಹೇಗೆ ತಾನೇ ನಾನು ಕೂಡ ಒಪ್ಪದೇ ಇರಲಿ ಹೇಳಿದ್ರು ಶ್ರೀವತ್ಸ. ವೈಶಾಲಿ ಮಾತ್ರ ಮನಸ್ಸಲ್ಲಿ ಶಾವಿಗೆ ಪಾಯಸವನ್ನು ತಿಂದ್ಲು. ನನ್ನ ಮಗಳು ಅಂತಹ ದೊಡ್ಡ ಮನೆಗೆ ಸೊಸೆಯಾಗ್ತಾಳೆ ಅಂತ ಅಂದ್ಕೊಂಡ್ರು. ಆದರೆ ಮುಂದೆ ಇದೇ ವಿಷಯದಿಂದ ಅನನ್ಯಾಳ ಜೀವನ ಕಹಿಯಾಗುತ್ತೆ ಅನ್ನೋದು ಅವರಿಗೂ ತಿಳಿರಲಿಲ್ಲ. ವಿಕ್ರಮ್ನ ನಡವಳಿಕೆಯಿಂದ ವಿಭಾಗೆ ಮತ್ತಷ್ಟು ನೋವಾಗಿತ್ತು. ಆದರೆ ಅದಕ್ಕೆ ನೇರವಾದ ಕಾರಣ ಸ್ವತಃ ಅವಳೇ ಆಗಿದ್ಲು. ಕೆಲಸ ಮಾಡ್ತಾ ಇದ್ದ ಜಾಗದಲ್ಲಿ ವಿಕ್ರಮ್ ಹತ್ರ ಅಕೌಂಟೆಂಟ್ ಪೂಜಾ ನಗ್ತಾ ಮಾತಾಡ್ತಾ ಇದ್ಲು. ಯಾವುದೋ ಫೈಲ್ ಕೊಟ್ಟು ಬರೋದಕ್ಕೆ ಅಂತ ಅಕೌಂಟ್ಸ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದ ವಿಭಾಗೆ ವಿಕ್ರಮ್ ಮತ್ತು ಪೂಜಾ ಮಾತಾಡ್ತಾ ಇರೋದು ಕಾಣ್ತು. ಕಣ್ಣಲ್ಲಿ ನೀರು ಯಾರ ಅಪ್ಪಣೆಯೂ ಕೇಳದೆ ತುಂಬಿಕೊಂತು. ಅದನ್ನು ವಿಕ್ರಮ್ ಗಮನಿಸಿದರೂ ಮಾತು ಮುಂದುವರಿಸ್ತಾ ಇದ್ದ. ನೋಡು ಆರುಷಿ, ನೀನು ಅಲೋಕ್ ಸರ್ ಜೊತೆ ಅಫೇರ್ ಏನಾದರೂ ಇಟ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಅದೆಲ್ಲ ವ್ಯರ್ಥ ಪ್ರಯತ್ನ. ಯಾಕಂದರೆ ನೀನೇ ದಿಕ್ಕು ದೆಸೆ ಇಲ್ದಿರೋ ಅನಾಥೆ, ನಿನ್ನಂತೊಳಗೆ ಯಾವ ಹುಡುಗ ತಾನೇ ಬೀಳ್ತಾನೆ? ನಿನ್ನ ರೇಂಜಿಗೆ ಯಾವುದಾದ್ರೂ ಅನಾಥ ಹುಡುಗನನ್ನೇ ಮದುವೆ ಆಗು, ಇಲ್ಲ ಮಿಡಲ್ ಕ್ಲಾಸೋನನ್ನು ಮದುವೆ ಆಗು. ಅಲೋಕ್ ಮಾತ್ರ ನನ್ನ ಸ್ವಂತದವನು ಅಂತ ತೀರ್ಮಾನಿಸ್ಕೊಂಡೆ ನಾನು ಈ ಕಂಪ್ನಿಲಿ ಕೆಲಸಕ್ಕೆ ಜಾಯ್ನ್ ಆಗಿದ್ದು.
ಇದೇ ಕಾರಣಕ್ಕೆ ಡ್ಯಾಡ್ ಅಲೋಕ್ ಅವರ ತಾಯಿ ಹತ್ರ ಮಾತಾಡಿ ಈ ಆಫೀಸಲ್ಲಿ ಕೆಲಸ ಗಿಟ್ಟಿಸ್ಕೊಳ್ಳುವಂತೆ ಇನ್ಫ್ಲೂಯೆನ್ಸ್ ಮಾಡಿ ಕೆಲಸ ಕೊಡಿಸಿದ್ದು ಅಂತ ಹೇಳ್ದೋಳು ಅಲೋಕ್ನ ಕಂಪನಿಯಲ್ಲಿ ಇನ್ಫ್ಲೂಯೆನ್ಸ್ ನಡೆಯೋದಿಲ್ಲ ಅನ್ನೋ ವಿಚಾರವನ್ನು ಮರ್ತಿದ್ಲು. ಅವಳ ಮಾತುಗಳನ್ನು ತಾಳ್ಮೆಯಿಂದಾನೇ ಕೇಳಿಸ್ಕೊಂಡ ಆರುಷಿ, ನೋಡು ಅನನ್ಯ, ನನಗೆ ಅಲೋಕ್ ಸರ್ ಜೊತೆಗೆ ಯಾವುದೇ ರೀತಿಯ ಅಫೇರ್ ಇಲ್ಲ. ಹಾಗೆ ನನ್ನ ಲಿಮಿಟ್ಸ್ ಏನು ಅನ್ನೋದು ನಿನ್ನಿಂದ ಹೇಳಿಸಿಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಕ್ಯಾಬಿನ್ನಲ್ಲಿ ನಡೆದ ಅಚಾತುರ್ಯದಲ್ಲಿ ನನ್ನದು ಯಾವ ಪಾತ್ರವೂ ಇರಲಿಲ್ಲ. ಸಮಯ ಹಾಗೆ ಮಾಡಿಸ್ತು ಅಷ್ಟೆ. ಹಾಗೆ ನನ್ನ PA post ಇಂದಾನೇ ನೀನು ಅವರನ್ನು ಗಿಟ್ಟಿಸಿಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ಯಾಕಂದರೆ ನಿನ್ನ ಕೆಲಸ ನೀನು ಮಾಡ್ತಾನೆ ಅವರನ್ನು ಇಂಪ್ರೆಸ್ ಮಾಡೋದಾದರೆ ಮಾಡು. ಹಾಗೆ ದುಡ್ಡು, ಆಸ್ತಿ, ಅಂತಸ್ತು ಇವೆಲ್ಲವನ್ನ ನೋಡಿ ಪ್ರೀತಿ ಮಾಡೋದನ್ನು ಪ್ರೀತಿ ಅಂತ ಅನ್ನೋದಿಲ್ಲ, ವ್ಯವಹಾರ ಅಂತಾರೆ, ನೆನ್ಪಿಟ್ಕೋ ಅಂತ ಕೈ ತೋರಿಸಿ ಮಾತಾಡ್ದೋಳು ಆರುಷಿ. ಕೋಪಗೊಂಡ ಅನನ್ಯ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ್ಲು. ತಕ್ಷಣವೇ ಅನನ್ಯ ಹಿಡಿದಿದ್ದ ಕೈಯನ್ನು ಒದರಿದ ಆರುಷಿ ಅನನ್ಯಾಳ ಮುಂದೆ ಚಿಟಿಕೆ ಹೊಡೆದು ತೋರು ಬೆರಳನ್ನು ತೋರಿಸ್ತಾ ವಾರ್ನ್ ಮಾಡುವ ರೀತಿ ಎಚ್ಚರಿಸ್ತಾ ಇದ್ಲು. ನೋಡು ಅನನ್ಯ, ಇದು ಆಫೀಸ್, ಇಲ್ಲಿ ನಿನಗೆ ಕೆಲಸ ಮಾತ್ರ ಮಾಡೋದು ಮುಖ್ಯ. ನೀನು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ನಾನು ಅದನ್ನು ಕೂಡ ರಿಪೋರ್ಟ್ ಮಾಡೋ ಹಕ್ಕಿದೆ ನನಗೆ. ನಿನ್ನ ಕೆಲಸ ಎಷ್ಟಿದೆ ಅಷ್ಟನ್ನು ನೋಡ್ಕೊಂಡು ಹೋಗು. ಅಲೋಕ್ ಸರ್ನ ನಿನ್ನ ಜಾಲದಲ್ಲಿ ಬಂಧಿಸಿ ಮದುವೆಯಾಗೋದು ಅಥವಾ ಬೇರೆ ವಿಚಾರವನ್ನು ಆಫೀಸಿಂದ ಹೊರಗಡೆ ಇಟ್ಕೊಂಡ್ರೆ ನಿನಗೆ ಒಳ್ಳೆಯದು. ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ. ಇಷ್ಟರ ಮೇಲೂ ನೀನು ಅವರನ್ನು ಇಂಪ್ರೆಸ್ ಮಾಡ್ತೀನಿ ಅಂದರೆ ಅವರ ಕ್ಯಾಬಿನ್ಗೆ ನೀನು ಹೋಗಿ ಯಾವಾಗ ಬೇಕಾದರೂ ಅವರನ್ನು ಇಂಪ್ರೆಸ್ ಮಾಡ್ಕೊ ಅಥವಾ ಬೇರೆ ಇನ್ನೇನಾದರೂ ಮಾಡ್ಕೊ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಮುಖಕ್ಕೆ ಹೊಡೆದವಳಂತೆ ಹೇಳಿದ್ಲು ಆರುಷಿ. ಆರುಷಿ, ನಿಂಗಿದೆ ಕಣೆ, ನಿನ್ನೆ ಮನೆಗೆ ಬಂದಾಗ PA ಪೋಸ್ಟನ್ನು ಬಿಟ್ಕೊಡ್ತೀನಿ ಅಂತ ಹೇಳ್ದೋಳು ಅಲ್ಲಿಂದ ನಾಟಕದ ಮಾತಾಡಿ ಇಲ್ಲಿಗೆ ಬಂದು ಈಗ ಪ್ಲೇಟ್ ಚೇಂಜ್ ಮಾಡ್ತಾ ಇದೆಯಾ ಅಂತ ಹೇಳಿದ್ಲು. ಯಾರಿಗಾದರೂ ಹೇಳ್ಕೊ ಹೋಗು, ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ನೀನೇ ಹೇಳ್ದೆ ಅಲ್ವಾ ದಿಕ್ಕು ದೆಸೆ ಇಲ್ಲದ ಅನಾಥೆ ನಾನು ಅಂತ. ಯಾರ ಮಾತಿಗೆ ನಾನು ಯಾಕೆ ಹೆದರಬೇಕು? ನನ್ನ ಜೀವನ, ನನ್ನ ದಾರಿ ನಂದು. ನಿಂಗೆ ಅಥವಾ ನಿನ್ನ ಅಮ್ಮನಿಗೆ ಅಥವಾ ನಿನ್ನ ಸೋ ಕಾಲ್ಡ್ ಅಪ್ಪನಿಗೆ ಹೆದರೋ ಅವಶ್ಯಕತೆ ನನಗಿಲ್ಲ. ನಾನು ತುಂಬ ಸ್ಮೂತ್ ಇದ್ದರೆ ಎಲ್ಲರೂ ತುಳಿತಾರೆ ಅಂತ ನಂಗೆ ಚೆನ್ನಾಗೇ ಗೊತ್ತಾಯಿತು. ಅದಕ್ಕೆ ನಾನೀಗ ಗಟ್ಟಿ ಆಗ್ತಾ ಇದ್ದೀನಿ, ಗಟ್ಟಿ ಆಗಿದ್ದೀನಿ ಕೂಡ. ನಿನ್ನಲ್ಲಿ ಅಷ್ಟು ಬುದ್ಧಿವಂತಿಕೆ ಇದ್ದರೆ ನೀನೇ ಅಲೋಕ್ ಸರ್ ಬಾಯಿಂದ PA ಪೋಸ್ಟನ್ನು ನಿನಗೆ ಬಿಟ್ಕೊಡುವಂತೆ ಹೇಳಿಸು. ಆಗ ನಾನೇ ಆ ಕ್ಷಣದಲ್ಲೇ ನನ್ನ ಕೆಲಸವನ್ನು ರಿಸೈನ್ ಮಾಡಿ ಈ ಆಫೀಸನ್ನೇ ಬಿಟ್ಟು ಹೋಗ್ತೀನಿ ಅಂತ ಸವಾಲು ಹಾಕಿದ್ಲು ಆರುಷಿ. ಹಾಗಾದರೆ ಅನನ್ಯ ಆರುಷಿಯ PA ಪೋಸ್ಟನ್ನು ಕಿತ್ಕೊಳ್ಳೋಕೆ ಅಲೋಕ್ಗೆ ಯಾವ ರೀತಿ ನಾಟಕ ಮಾಡ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.